ನೀವೇನಾದ್ರೂ ಈ ತಪ್ಪು ಮಾಡ್ತಾ ಇದ್ದೀರಾ? ಮುಂಚೆ ಮಾಡಿದ್ದೀರಾ? ಹಾಗಾದರೆ ಈ ತಪ್ಪು ಮಾಡುವುದನ್ನು ಹಿಂದೆ ನಿಲ್ಲಿಸಿ. ನೀವು ಇನ್ನು ಮುಂದೆ ಎಂದಿಗೂ ಈ ತಪ್ಪನ್ನು ಮಾಡಲೇಬೇಡಿ. ಆ ತಪ್ಪು ಯಾವುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತಾ ಇಂದಿನ ವಿಡಿಯೋ ಆರಂಭಿಸೋಣ. ಈಗಾಗಲೇ ಹೇಳಿರುವಂತೆ ಈ ತಪ್ಪನ್ನು ಮಾಡಲೇಬೇಡಿ. ಆ ತಪ್ಪು ಯಾವುದು ಎಂದು ನೋಡುವುದಾದರೆ, ರಾತ್ರಿ ಮಲಗುವ ಮುನ್ನ ನೀವು ಅಲಾರಂ ಇಟ್ಟು ಮಲಗುತ್ತೀರಾ? ಈ ಒಂದು ಕೆಟ್ಟ ಅಭ್ಯಾಸವನ್ನು ಹಿಂದೆ ನಿಲ್ಲಿಸಿ. ಅರೆ, ಇವಳೇನಪ್ಪ ಅಲಾರಂ ಇಟ್ಟು ಮಲಗೋದನ್ನ ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾಳೆ ಅಂತ ಅನ್ಕೊಳ್ತೀರಾ? ನಾವು ಬೆಳಿಗ್ಗೆ ಎದ್ದು ಮಾಡಬೇಕಾಗಿರುವ ಕೆಲಸವನ್ನು ಇವಳು ಬಂದ್ ಮಾಡ್ತಾಳಾ ಅಂತ ಕೇಳ್ತೀರಾ? ಇಲ್ಲ, ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಳ್ಳಬೇಕು. ನೀವೇನಾದ್ರೂ ಈ ವಿಷಯ ತಿಳಿದುಕೊಂಡರೆ ಮುಂದೆ ಎಂದಿಗೂ ಅಲಾರಂ ಇಟ್ಟು ಮಲಗುವುದಿಲ್ಲ. ಅಲಾರಂ ಇಟ್ಟು ಮಲಗುವುದನ್ನು ಏಕೆ ನಿಲ್ಲಿಸಬೇಕು? ಅಲಾರಂ ಇಟ್ಟು ಮಲಗುವುದರಿಂದ ಆಗುವ ದುಷ್ಪರಿಣಾಮಗಳು ಏನು? ಅಲಾರಂ ಇಡದೆ ನಿದ್ದೆಯಿಂದ ಎಚ್ಚೆತ್ತುಕೊಳ್ಳುವ ಬಗೆ ಹೇಗೆ? ಎಲ್ಲದರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಿಮಗೆಲ್ಲರಿಗೂ ಒಮ್ಮೆ ಆದರೂ ಈ ಅನುಭವ ಆಗಿರಬಹುದು. ಅದೇನೆಂದರೆ, ಅಲಾರಂ ಇಟ್ಟೂ ಸಹ ನಿದ್ದೆಯಿಂದ ಎಚ್ಚರವಾಗದೇ ಇರುವುದು ಹಾಗೂ ಅಲಾರಂ ಇಡದೆಯೇ ಸರಿಯಾದ ಸಮಯಕ್ಕೆ ಎಚ್ಚರಗೊಂಡಿರುವುದು. ಹೌದು ಸ್ನೇಹಿತರೆ, ಈ ಎರಡು ವಿಷಯಗಳ ಕುರಿತು ಚರ್ಚಿಸೋಣ. ಮೊದಲನೆಯದಾಗಿ, ಅಲಾರಂ ಇಟ್ಟೂ ಸಹ ನಿದ್ರೆಯಿಂದ ಎಚ್ಚರಗೊಳ್ಳದೇ ಇರುವುದು. ಇದಕ್ಕೆ ಇರುವ ಪ್ರಮುಖ ವೈಜ್ಞಾನಿಕ ಕಾರಣವನ್ನು ನೋಡೋಣ. ಕೆಲವೊಮ್ಮೆ ಅಲಾರಂ ಇಟ್ಟೂ ಸಹ ಅಲಾರಂ ರಿಂಗಣಿಸಿದ ಶಬ್ದ ಕಿವಿಗೆ ಕೇಳದೆ ಸಂಪೂರ್ಣವಾಗಿ ನಿದ್ದೆಯಿಂದ ಎಚ್ಚೆತ್ತುಕೊಂಡ ನಂತರ ಹೀಗೆ ಯೋಚನೆ ಮಾಡುವುದು ಇದೆ ಅಲ್ಲವೇ? ಏನೆಂದರೆ, ಇವತ್ತು ಅಲಾರಂ ಆಗಿದ್ಯಾ ಅಂತ. ಹಲವಾರು ಬಾರಿ ಅಲಾರಂ ಶಬ್ದ ಕೇಳಿಯೂ ಪದೇ ಪದೇ ಸ್ನೂಸ್ ಮಾಡಿ ಇಡುವುದು. ನಾವು ನಿಜವಾಗಿಯೂ ಯಾವ ಕಾರಣಕ್ಕೆ ಅಲಾರಂ ಇಟ್ಟಿರುವುದು? ಬೆಳಿಗ್ಗೆ ಇಂಥ ಸಮಯಕ್ಕೆ ಎದ್ದೇಳಬೇಕು ಎಂದು. ಹಾಗಾದರೆ ಸ್ನೂಸ್ ಮಾಡಿ ಮಲಗುವುದು ಯಾಕೆ? ಸ್ನೂಸ್ ಮಾಡಿ ಮಲಗುವುದರಿಂದ ನಮ್ಮ ನಿದ್ರಾ ಚಕ್ರದ ಮೇಲೆ ಪರಿಣಾಮ ಬೀರುತ್ತದೆ. ಅಲಾರಂ ಸ್ನೂಸ್ ಮಾಡಿ ಮಲಗುವುದಾದರೆ ಅಲಾರಂ ಇಟ್ಟು ಏನು ಪ್ರಯೋಜನ? ಅಲಾರಂ ಆದ ಮೇಲೂ ಪದೇ ಪದೇ ಸ್ನೂಸ್ ಮಾಡಿ ಮಲಗುವುದರಿಂದ ನಮ್ಮ ದಿನಚರಿಯೇ ಹಾಳಾಗಬಹುದು. ದಿನವಿಡೀ ದಣಿವು, ಸುಸ್ತು ಆಗಬಹುದು. ಅತಿಯಾದ ಶಬ್ದದ ಅಲಾರಂಗಳಿಂದ ಮನಸ್ಸಿಗೆ ಒತ್ತಡ ಉಂಟಾಗಿ ದಿನದ ಆರಂಭವೇ ಕೆಡಬಹುದು. ಅಲಾರಂ ಅನ್ನು ಒಂದು ಉಪಕರಣವಾಗಿ ಬಳಸಬೇಕು. ನೀವೇನಾದರೂ ಅಲಾರಂ ಆದ ತಕ್ಷಣ ಏಳುವುದಾದರೆ ಮಾತ್ರ. ಪದೇ ಪದೇ ಸ್ನೂಸ್ ಮಾಡಿ ಮಲಗುವುದಾದರೆ ಅಲಾರಂ ಅನ್ನು ಬಳಸಲೇಬೇಡಿ. ಇನ್ನು ಎರಡನೆಯ ಪ್ರಮೇಯವನ್ನು ನೋಡೋಣ. ಏನೆಂದರೆ, ಅಲಾರಂ ಇಡದೆಯೇ ಸರಿಯಾದ ಸಮಯಕ್ಕೆ ಎದ್ದಿರುವುದು. ಹೌದು ಸ್ನೇಹಿತರೆ, ಮಲಗುವ ಮುನ್ನ ದೇಹದ ಗಡಿಯಾರಕ್ಕೆ ಅಲಾರಂ ಇಟ್ಟುಕೊಂಡು ಮಲಗುವುದು. ಅಂದರೆ ನಾವು ಮಾರನೇ ದಿನ ಎದ್ದು ಇಂತಹದೇ ಕೆಲಸ ಆಗಲೇಬೇಕು ಎಂದು ಅಂದುಕೊಳ್ಳುವುದು. ರಾತ್ರಿ ಮಲಗುವ ಮುನ್ನ ದೇಹದ ಗಡಿಯಾರಕ್ಕೆ ಅಲಾರಂ ಇಟ್ಟುಕೊಂಡು ಮಲಗುವುದು. ಹೀಗೆ ಮಾಡುವುದರಿಂದ ಬೆಳಿಗ್ಗೆ ನೀವು ಯಾವ ಸಮಯಕ್ಕೆ ಏಳಬೇಕು ಆ ಸಮಯಕ್ಕೆ ಸುಮಾರು 5-6 ಸೆಕೆಂಡ್ಗಳ ಮುಂಚೆಯೇ ಸರಿಯಾಗಿ ಎಚ್ಚರಗೊಳ್ಳುವಿರಿ. ನಿಮ್ಮಲ್ಲಿ ಯಾವುದೇ ರೀತಿಯ ಆಯಾಸ, ದಣಿವು, ಸುಸ್ತು ಕಾಣಿಸುವುದಿಲ್ಲ. ದಿನದ ಆರಂಭವೇ ಸುಖಕರವಾಗಿರುತ್ತದೆ. ನಿಮಗೂ ಒಮ್ಮೆ ಆದರೂ ಈ ಅನುಭವ ಆಗಿದೆ ಅಲ್ಲವೇ? ನೀವೇನಾದ್ರೂ ಅಲಾರಂ ಇಟ್ಟು ಮಲಗುತ್ತಿದ್ದರೆ, ಅಲಾರಂ ಇಟ್ಟು ಮಲಗುವುದರಿಂದ ಆಗುವ ದುಷ್ಪರಿಣಾಮಗಳನ್ನು ತಿಳಿದುಕೊಂಡರೆ ಇನ್ನು ಮುಂದೆ ಎಂದಿಗೂ ಅಲಾರಂ ಇಟ್ಟು ಮಲಗುವುದಿಲ್ಲ. ಹಾಗಾದರೆ ಅದರಿಂದ ಆಗುವ ದುಷ್ಪರಿಣಾಮಗಳನ್ನು ನೋಡೋಣ. ಅಲಾರಂ ರಿಂಗಣಿಸಿದ ನಂತರ ಪದೇ ಪದೇ ಸ್ನೂಸ್ ಮಾಡಿ ಮಲಗುವುದರಿಂದ ದೇಹ ಸರಿಯಾಗಿ ಕಾರ್ಯನಿರ್ವಹಿಸದೆ ಗೊಂದಲ ಉಂಟಾಗಬಹುದು. ಇದರಿಂದ ಆಯಾಸ, ಗಮನದ ಕೊರತೆ ಉಂಟಾಗಬಹುದು. ಅತಿಯಾದ ಶಬ್ದದ ಅಲಾರಂನಿಂದ ದೇಹದಲ್ಲಿ ಕಾರ್ಟಿಸೋಲ್ ಹಾರ್ಮೋನ್ ಅತಿಯಾಗಿ ಉತ್ಪತ್ತಿಯಾಗಿ ಆತಂಕ, ರಕ್ತದೊತ್ತಡ ಹೆಚ್ಚಾಗಬಹುದು. ದೀರ್ಘಕಾಲದ ನಿದ್ರಾ ಕೊರತೆ ಉಂಟಾಗಿ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಬಹುದು. ನಿದ್ರೆ ಸರಿಯಾಗಿ ಆಗದಿದ್ದರೆ ದೇಹದಲ್ಲಿ ಉತ್ಸಾಹದ ಕೊರತೆ ಹಾಗೂ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು ಮೂಡಬಹುದು. ಅತಿಯಾದ ದಣಿವಿನಿಂದ ಮೆದುಳಿನ ಕಾರ್ಯಕ್ಷಮತೆ ಕುಗ್ಗಬಹುದು. ನಿದ್ರೆ ಸಂಪೂರ್ಣವಾಗಿ ಆಗದೇ ಇದ್ದಾಗ ಮೆಲಟೋನಿನ್ ಹಾರ್ಮೋನ್ ಸರಿಯಾಗಿ ಕಾರ್ಯನಿರ್ವಹಿಸದೆ ದೇಹದ ಪುನಶ್ಚೇತನದ ಮೇಲೆ ಪರಿಣಾಮ ಬೀರುವುದು. ಆದ್ದರಿಂದ ಸ್ನೇಹಿತರೆ, ಅಲಾರಾಂ ಇಟ್ಟು ಮಲಗುವುದು ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಎರಡಕ್ಕೂ ಹಾನಿಯಾಗಬಹುದು. ಆದ್ದರಿಂದ ಇಂದಿನಿಂದಲೇ ನೀವು ಅಲಾರಾಂ ಇಟ್ಟು ಮಲಗುವುದನ್ನು ತಪ್ಪಿಸಿ. ಅಲಾರಾಂ ಬಳಸದೆ ಸರಿಯಾದ ಸಮಯಕ್ಕೆ ಏಳುವ ಉತ್ತಮ ಅಭ್ಯಾಸವನ್ನು ನೀವು ಅಳವಡಿಸಿಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಕುತೂಹಲಕರ ಹಾಗೂ ಮಾಹಿತಿಪೂರ್ಣ ವಿಷಯದೊಂದಿಗೆ ಭೇಟಿಯಾಗೋಣ. ಇಂದಿನ ಮಾಹಿತಿ ಉಪಯುಕ್ತವೆನಿಸಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ ಹಾಗೂ ತಪ್ಪದೇ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಕರ್ನಾಟಕ ನನ್ನ ಮನೆ, ಕನ್ನಡ ನನ್ನ ಹೆಮ್ಮೆ.